Hi hello ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ತುಳಸಿ ವಿವಾಹವನ್ನು ಮಾಡೋದು ಹೇಗೆ, ಜೊತೆಗೆ ತುಳಸಿ ವಿವಾಹವನ್ನು ಮಾಡುವಾಗ ಯಾವ ರಂಗೋಲಿ ಹಾಕಬೇಕು, ಯಾವ ಹೂವನ್ನು ಅರ್ಪಿಸಬೇಕು, ಯಾವ ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಬೇಕು, ಯಾವ ಮಂತ್ರವನ್ನು ಪಠನೆ ಮಾಡಬೇಕು, ಹಾಗೆಯೇ ವಿಶೇಷವಾಗಿ ಯಾವ ದೀಪಾರಾಧನೆಗಳು ಮಾಡಬೇಕು ಅನ್ನೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಯಾವ ಸಮಯದಲ್ಲಿ ತುಳಸಿ ವಿವಾಹ ಮಾಡಿದರೆ ತುಂಬಾ ಶ್ರೇಷ್ಠ ಅಂತಲೂ ಕೂಡ ತಿಳ್ಕೊಳ್ಳೋಣ. ಹಾಗಿದ್ದರೆ ವಿಡಿಯೋನ ಶುರು ಮಾಡೋಣ. ತುಳಸಿ ವಿವಾಹನ ಪ್ರತಿ ವರ್ಷ ಕಾರ್ತಿಕ ಮಾಸದ ಶುಕ್ಲ ಪಕ್ಷದ ದ್ವಾದಶಿಯ ದಿವಸ, ಅಂದರೆ ಉತ್ಥಾನ ದ್ವಾದಶಿಯ ದಿವಸ ಆಚರಣೆ ಮಾಡಲಾಗುತ್ತದೆ. ಈ ತುಳಸಿ ವಿವಾಹವನ್ನು ಉತ್ಥಾನ ದ್ವಾದಶಿ, ಕ್ಷೀರಾಬ್ಧಿ ದ್ವಾದಶಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಇವತ್ತಿನ ದಿವಸ ತುಳಸಿಯ ಜೊತೆ ವಿಷ್ಣುವಿನ ವಿವಾಹವನ್ನು ಜರುಗಿಸಲಾಗುತ್ತೆ. ತುಳಸಿ ಗಿಡದ ಜೊತೆ ನೆಲ್ಲಿಕಾಯಿ ಗಿಡವನ್ನು ಅಥವಾ ನೆಲ್ಲಿಕಾಯಿ ರೆಕ್ಕೆಯನ್ನು ತುಳಸಿ ಗಿಡದಲ್ಲಿ ನೆಟ್ಟು ಅದಕ್ಕೆ ಪೂಜೆಯನ್ನು ಮಾಡುವಂಥ ಪದ್ಧತಿ ಇದೆ. ಈ ರೀತಿ ತುಳಸಿ ಜೊತೆ ವಿಷ್ಣುವಿನ ವಿವಾಹವನ್ನು ಯಾಕೆ ಜರುಗಿಸಲಾಗುತ್ತದೆ ಅಂತ ಈಗಾಗಲೇ ರ ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನು ತುಳಸಿಯನ್ನು ಪೂರ್ವ, ಪಶ್ಚಿಮ ಅಥವಾ ಉತ್ತರ ದಿಕ್ಕಿನಲ್ಲಿ ಸ್ಥಾಪನೆ ಮಾಡಬೇಕು. ಹಾಗೆ ಯಾವ ಜಾಗದಲ್ಲಿ ನೀವು ತುಳಸಿ ಕುಂಡವನ್ನು ಇಟ್ಟಿರ್ತೀರೋ ಅಲ್ಲಿ ಶುದ್ಧ ಮಾಡಿಕೊಂಡು ಸ್ವಲ್ಪ ಅರಿಶಿಣದ ನೀರು ಅಥವಾ ಗೋಮೂತ್ರವನ್ನು ಸಿಂಪಡಿಸಿ ಶುದ್ಧ ಮಾಡಿಕೊಂಡು ಅನಂತರ ತುಳಸಿ ಗಿಡದ ಪಾಟ್ ಏನಿರುತ್ತೆ ಅದಕ್ಕೆ ಸುಣ್ಣ ಬಣ್ಣ ಕೂಡ ಮಾಡಬಹುದು. ಅನಂತರ ಆ ತುಳಸಿ ಗಿಡವನ್ನು ಸಂಜೆಯ ಸಮಯ, ಅದರಲ್ಲೂ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡಿದರೆ ತುಳಸಿ ಪೂಜೆ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗಾಗಿ ಸಂಜೆ ಒಂದು ಐದೂವರೆಯಿಂದ ಏಳುವರೆಯ ಸಮಯದಲ್ಲಿ ನೀವು ಪೂಜೆಯನ್ನು ಆರಂಭ ಮಾಡಬಹುದು. ಸುಂದರವಾಗಿ ತುಳಸಿ ಗಿಡವನ್ನು ಅಲಂಕಾರ ಮಾಡ್ಕೋಬೇಕಾಗುತ್ತೆ. ತುಳಸಿ ಗಿಡಕ್ಕೆ ಹಾಗೆ ಆ ತುಳಸಿ ಕುಂಡಕ್ಕೆ ಅರಿಶಿನ ಕುಂಕುಮವನ್ನು ಇಟ್ಟು ಹೂಗಳನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಅರ್ಪಿಸಿ ಬ್ಲೌಸ್ ಪೀಸಿಂದ ಆಗಲಿ ಅಥವಾ ಸೀರೆಯನ್ನು ಉಡಿಸಿ ಅಲಂಕಾರ ಮಾಡಬಹುದು. ಹಾಗೆ ತುಳಸಿ ದೇವಿಗೆ ತಾಂಬೂಲದ ಸಮೇತವಾಗಿ ಬ್ಲೌಸ್ ಪೀಸ್, ಬಳೆ ಹಾಗೆ ಅಲಂಕಾರಿಕ ವಸ್ತುಗಳನ್ನು ಕೂಡ ನೀವು ಇಟ್ಟು ಪೂಜೆಯನ್ನು ಮಾಡಬೇಕಾಗುತ್ತೆ. ಇನ್ನು ಕಾರ್ತಿಕ ಮಾಸದಲ್ಲಿ ಈ ದೀಪ ಬರೋದ್ರಿಂದ ಸಾಧ್ಯವಾಗುತ್ತೋ ಅಷ್ಟು ದೀಪಗಳನ್ನು ನೀವು ಆವತ್ತಿನ ದಿವಸ ಹಚ್ಚಬಹುದು. ಇನ್ನೂ ದೀಪಗಳನ್ನು ಹಚ್ಚಿಕೊಂಡು ಪೂಜೆಯನ್ನು ಆರಂಭ ಮಾಡಬೇಕಾಗುತ್ತೆ.
ತುಳಸಿ ಹಾಗೂ ವಿಷ್ಣು ದೇವರಿಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಅನಂತರ ಅರಿಶಿನ ಕೊಂಬನ್ನು ತುಳಸಿ ಗಿಡಕ್ಕೆ ಕಟ್ಟಬೇಕು. ಮಾಂಗಲ್ಯದ ಸ್ವರೂಪವಾಗಿ ನಾವು ತುಳಸಿ ವಿವಾಹವನ್ನು ಇರೋದ್ರಿಂದ ಅರಿಶಿನದ ಕೊಂಬನ್ನು ತುಳಸಿ ಗಿಡಕ್ಕೆ ಕಟ್ಟಲೇಬೇಕು. ಅನಂತರ ಅಗರಬತ್ತಿಯನ್ನು ಹಚ್ಚಿಕೊಂಡು ಧೂಪವನ್ನು ಮಾಡಬೇಕು. ಧೂಪ ಆದ ನಂತರ ಅರ್ಚನೆಯನ್ನು ಮಾಡಬೇಕಾಗುತ್ತೆ. ಅರ್ಚನೆಯನ್ನು ತುಳಸಿ ಅಷ್ಟೋತ್ತರವನ್ನು ಹೇಳಿಕೊಂಡು ಅಥವಾ ವಿಷ್ಣುವಿನ ಕೃಷ್ಣನ ಅಷ್ಟೋತ್ತರಗಳನ್ನು ಹೇಳಿಕೊಂಡು ಅರ್ಚನೆ ಮಾಡಬಹುದು. ಇನ್ನು ನೈವೇದ್ಯಕ್ಕೆ ಅಂತ ಹಣ್ಣು, ಕಾಯಿ, ಹಸಿ ಹಾಲನ್ನು ಇಟ್ಟು ನೈವೇದ್ಯ ಮಾಡಬಹುದು. ಅದರ ಹೊರತುಪಡಿಸಿ ಬೆಣ್ಣೆಯನ್ನು ನೀವು ನೈವೇದ್ಯಕ್ಕೆ ಇಡಬಹುದು. ಸಿಹಿ ನೈವೇದ್ಯವನ್ನು ನೀವು ಮಾಡಬಹುದು. ಅವಲಕ್ಕಿಯಿಂದ ಮಾಡಿರುವಂಥ ಯಾವುದೇ ನೈವೇದ್ಯವನ್ನು ಕೂಡ ಇಡಬಹುದು. ಪಂಚಕಜ್ಜಾಯ, ಸಿಹಿ ಅವಲಕ್ಕಿ, ಅವಲಕ್ಕಿ ಪಾಯಸ, ಈ ರೀತಿಯಾಗಿ ಅವಲಕ್ಕಿಯಿಂದ ತಯಾರು ಮಾಡುವಂಥ ಯಾವುದೇ ನೈವೇದ್ಯವನ್ನು ಇಡಬಹುದು. ಇನ್ನೂ ಹೆಚ್ಚು ಹೇಳಬೇಕೆಂದರೆ ಕೋಸಂಬರಿ, ಪಾನಕ, ರಸಾಯನ, ಉಸ್ಲಿಗಳನ್ನು ಕೂಡ ನೀವು ಇಟ್ಟು ನೈವೇದ್ಯ ಮಾಡಬೇಕು. ಜೊತೆಗೆ ಕರೆದಿರುವಂಥ ಮುತ್ತೈದೆಯರಿಗೂ ಕೂಡ ಆ ಪ್ರಸಾದವನ್ನು ಕೊಟ್ಟು ಕಳಿಸಬೇಕು. ಇನ್ನು ನೈವೇದ್ಯ ಆದ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಚಿಕೊಂಡು ಆರತಿಯನ್ನು ಮಾಡಿದ ನಂತರ ವಿಶೇಷ ದೀಪಾರಾಧನೆಗಳನ್ನು ಮಾಡಬೇಕಾಗುತ್ತೆ. ತುಳಸಿ ಹಬ್ಬದಲ್ಲಿ ವಿಶೇಷವಾಗಿ ಮಾಡುವಂಥ ಆರತಿ ಅಂದರೆ ಅದು ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಹೇಗೆ ಮಾಡಬೇಕು ಅಂತ ನಾನು ಈಗಾಗಲೇ ವಿಡಿಯೋದಲ್ಲಿ ನೋಡಿದ್ದೀನಿ, ಹೇಳಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡುವಾಗ ಬೆಸ ಸಂಖ್ಯೆಯಲ್ಲಿ ಮಾಡಬೇಕಾಗುತ್ತೆ. ಮೂರು, ಏಳು, ಒಂಬತ್ತು, ಹನ್ನೊಂದು, ಹದಿನೈದು ಈ ರೀತಿ ಬೆಸ ಸಂಖ್ಯೆಯಲ್ಲಿ ಬೆಟ್ಟದ ನೆಲ್ಲಿಕಾಯಿಯನ್ನು ಇಟ್ಟು ಕೊರೆದು ಅದರೊಳಗೆ ತುಪ್ಪ ದೀಪಗಳನ್ನು ಹಚ್ಚಿಕೊಂಡು ಅನಂತರ ನೀವು ಆರತಿಯನ್ನು ಮಾಡಬೇಕು. ಆರತಿ ಮಾಡಿದ ನಂತರ ಆ ಬೆಟ್ಟದ ನೆಲ್ಲಿಕಾಯಿಯನ್ನು ಏನು ಮಾಡಬೇಕಂತ ತುಂಬ ಜನ ಕೇಳ್ತಾ ಇರ್ತೀರ. ಆ ಬೆಟ್ಟದ ನೆಲ್ಲಿಕಾಯಿಯನ್ನು ಯಾರೂ ತುಳಿದೇ ಇರುವಂಥ ಕಡೆ ಹಾಕಬೇಕಾಗುತ್ತೆ. ಅಥವಾ ನೀವು ಅಡುಗೆಯಲ್ಲಿ ಆ ನೆಲ್ಲಿಕಾಯಿಯನ್ನು ಬಳಸ್ತೀರಾ ಅಂದರೆ ಬಳಸಬಹುದು. ನೆಲ್ಲಿಕಾಯಿಯನ್ನು ಬಳಸಿಕೊಂಡು ತಂಬುಳಿ ಮಾಡಬಹುದು, ಚಟ್ನಿ ಮಾಡಬಹುದು, ಅಥವಾ ಲೇಹಿಯ ಕೂಡ ನೀವು ಮಾಡಿ ಬಳಸ್ಕೋಬಹುದು. ಇನ್ನು ನೆಲ್ಲಿಕಾಯಿ ಆರತಿ ಹೊರತುಪಡಿಸಿ ನೀವು ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ಕಾರ್ತಿಕ ಮಾಸದಲ್ಲಿ ದೀಪವನ್ನು ಹಚ್ಚಿಲ್ಲ ಅಂದರೆ ಅವತ್ತಿನ ದಿವಸ ತುಳಸಿ ಗಿಡದ ಮುಂದೆ ಸ್ವಲ್ಪ ದೂರದಲ್ಲೇ ಹಚ್ಚಿ. ಯಾಕಂದರೆ ದೀಪ ಜೋರಾಗಿ ಉರಿಯುವಾಗ ತುಳಸಿಗೆ ತೊಂದರೆ ಆಗಬಹುದು, ತುಳಸಿ ಗಿಡ ಸ್ವಲ್ಪ ಸುಟ್ಟು ಹೋಗಬಹುದು ಅನ್ನೋ ಕಾರಣಕ್ಕೋಸ್ಕರ ಸ್ವಲ್ಪ ದೂರದಲ್ಲಿಯೇ ನೀವು ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಹಾಕಿ ದೀಪವನ್ನು ಕೂಡ ಹಚ್ಚಬಹುದು. ಹಾಗೆ ಆವತ್ತಿನ ಕೂಡ ವಿಷ್ಣುವಿಗೆ ಪ್ರಿಯವಾದಂಥ ಅಕ್ಕಿ ಹಿಟ್ಟಿನಿಂದ ಮಾಡಿರುವಂಥ ದೀಪಗಳನ್ನು ಕೂಡ ನೀವು ಹಚ್ಚಿ ಶೃಂಗಾರ ಮಾಡಬಹುದು. ಹಾಗೆ ಆರತಿಯನ್ನು ಕೂಡ ಮಾಡಬಹುದು. ಇನ್ನು ಸಾಂಬ್ರಾಣಿ ದೀಪವನ್ನು ನೀವು ಆವತ್ತಿನ ದಿವಸ ಹಾಕಬಹುದು. ಸಾಂಬ್ರಾಣಿ ದೀಪವನ್ನು ನಿಮ್ಮ ಮನೆಯಲ್ಲಿ ಹಾಕೋದ್ರಿಂದ ಯಾವುದೇ ನೆಗೆಟಿವ್ ಎನರ್ಜಿ ಅಂದರೆ ನಕಾರಾತ್ಮಕ ಶಕ್ತಿ ಇದ್ದರೂ ಕೂಡ ಅದೆಲ್ಲವೂ ಕಡಿಮೆ ಆಗುತ್ತೆ. ಪೂಜೆ ಎಲ್ಲ ಮುಗಿದ ನಂತರ ನೀವು ಒಂದು ಐದು ಜನ ಅಥವಾ ಮೂರು ಜನ ಮುತ್ತೈದೆ ನಿಮಗೆ ಎಷ್ಟು ಜನ ನಿಮ್ಮ ಮನೆ ಹತ್ರ ಇರ್ತಾರೋ ಅವರನ್ನು ಕರೆದು ಅವರಿಗೆ ಅರಿಶಿನ, ಕುಂಕುಮ, ತಾಂಬೂಲ ಹಾಗೆ ಪ್ರಸಾದವನ್ನು ಕೊಟ್ಟು ಕಳಿಸಬೇಕು. ಕೊಟ್ಟು ಕಳಿಸಿದ ನಂತರ ನೀವು ದೇವಿಗೆ ದೃಷ್ಟಿ ಆರತಿಯನ್ನು ಅಥವಾ ಕೆಂಪು ನೀರಿನ ಆರತಿಯನ್ನು ಮಾಡಬೇಕು. ಇನ್ನು ತುಳಸಿ ದೇವಿಗೆ ಯಾವ ಹೂಗಳನ್ನು ಅರ್ಪಿಸಬೇಕು ಅಂತ ಅಂದರೆ ಸುಗಂಧ ಭರಿತವಾದಂಥ ಹೂವು ಯಾವುದೇ ಆದರೂ ಪರವಾಗಿಲ್ಲ, ನೀವು ಅರ್ಪಿಸಬಹುದು. ಮಲ್ಲಿಗೆಗೆ, ಸಂಪಿಗೆ ಅಥವಾ ಸೇವಂತಿಗೆ ಪರಿಮಳ ಭರಿತವಾಗಿರುವಂಥ ಹೂಗಳನ್ನು ನೀವು ಅರ್ಪಿಸಿ ಪೂಜೆಯನ್ನು ಮಾಡಬಹುದು. ಇನ್ನು ಆರತಿಯನ್ನು ಮಾಡಿರ್ತೀರಲ್ಲ, ಆ ಆರತಿ ನೀರನ್ನು ಯಾರೂ ತುಳಿದೇ ಇರುವಂಥ ಕಡೆ ಹಾಕಬೇಕಾಗುತ್ತೆ. ಇನ್ನು ವಿಸರ್ಜನೆಯನ್ನು ಯಾವಾಗ ಮಾಡಬೇಕು ಅಂತಂದರೆ ತುಳಸಿ ಹಬ್ಬದ ದಿವಸನೇ ನೀವು ರಾತ್ರಿ ಮಲಗೋದಕ್ಕಿಂತ ಮುಂಚೆ ವಿಸರ್ಜನೆಯನ್ನು ಮಾಡಬಹುದು. ಯಾವ ರೀತಿ ವಿಸರ್ಜನೆ ಮಾಡಬೇಕು ಅಂತಂದರೆ ತುಳಸಿ ಕುಂಡವನ್ನು ಬಲಭಾಗಕ್ಕೆ ಮೂರು ಸಲ ಅಲುಗಾಡಿಸಿದರೆ ವಿಸರ್ಜನೆ ಆದಂಗೆ ಆಗುತ್ತೆ. ನೀವು ತುಳಸಿ ದೇವಿಯನ್ನು ಮನೆ ಒಳಗೂ ಕೂಡ ಪೂಜೆ ಮಾಡಬಹುದು, ಮನೆ ಹೊರಗೇನೂ ಕೂಡ ಪೂಜೆ ಮಾಡಬಹುದು, ಏನೂ ತೊಂದರೆ ಇಲ್ಲ. ಕೆಲವೊಬ್ಬರು ತುಂಬಾ ವಿಜೃಂಭಣೆಯಿಂದ ಚಪ್ಪರ ಹಾಕಿ ಯಾವ ರೀತಿ ನಾವು ಮದುವೆಯನ್ನು ಮಾಡ್ತೀವೋ ಅದೇ ರೀತಿ ಮದುವೆಯನ್ನು ಮಾಡ್ತಾರೆ. ಆ ರೀತಿ ಕೂಡ ನೀವು ಮಾಡಬಹುದು. ಇನ್ನು ತುಳಸಿ ದೇವಿಗೆ ಕಟ್ಟಿರುವಂಥ ಮಾಂಗಲ್ಯ ಅಂದರೆ ಅರಿಶಿಣದ ಕೊಂಬನ್ನು ಏನು ಮಾಡಬೇಕು ಅಂತ ಕೇಳ್ತಾರೆ. ಸ್ವಲ್ಪ ದಿನ ಹಾಗೇ ಇರಲಿ, ಅನಂತರ ಅದನ್ನು ತೆಗೆದು ನೀವು ಹರಿಯೋ ನೀರಿಗಾಗಲಿ ಅಥವಾ ಯಾರೂ ತುಳಿದೇ ಇರುವಂಥ ಕಡೆ ಹಾಕಲಿ ಹಾಕಬಹುದು. ಇನ್ನು ಕೊಲ್ ಕೆಲವೊಬ್ಬರಿಗೆ ನೆಲ್ಲಿಕಾಯಿ ಅಥವಾ ನೆಲ್ಲಿಕಾಯಿ ಕೊಂಬೆ ಸಿಗೋದಿಲ್ಲ. ಅವರು ಯಾವ ರೀತಿ ಪೂಜೆ ಮಾಡಬೇಕು ಅಂದರೆ ಸಿಗದೇ ಇದ್ದರೆ ಪರವಾಗಿಲ್ಲ, ಬರೀ ತುಳಸಿ ಗಿಡದ ಪೂಜೆ ಮಾಡಿದರೆ ಸಾಕಾಗುತ್ತೆ. ಅಥವಾ ನಿಮ್ಮ ಮನೆಯಲ್ಲಿ ಕೃಷ್ಣನ ವಿಗ್ರಹ ಇದ್ದರೆ ಅದನ್ನು ಇಟ್ಟು ಪೂಜೆ ಮಾಡಬಹುದು. ನೋಡಿದ್ರಲ್ವ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸಿ ತುಳಸಿ ವಿವಾಹವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ತಿಳಿಸಿಕೊಟ್ಟಿದ್ದೀನಿ. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ, ಉಪಯೋಗ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗಿಯೂ ಕಮೆಂಟ್ ಮೂಲಕ ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನು ಮತ್ತೆ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು.